A plus B whole square is equal to A square plus B square plus 2AB. A plus B whole square is equal to Y Y Y Y Y Y Y, ನನ್ನ ಹಣೆ ಬರಕತ್ತೀನ. ಲೇ ಸುನ್ನಿ ಸುನ್ನಿ ಸುನ್ನಿ, ಯಾಕಯ್ಯ ಏನಾಯ್ತು? ಏನು ಓದ್ಕೋತ ನನಗ? ಅಲ್ಲ, ಒಂದು ಮುಂಜಾನೆ ಹಿಡಿದು ಹಿಂಡಿ ಕಸ ಮಾಡೋದ್ರಾಗ ಕೂತಿದ್ದಿ. ಯಾವಾಗ ಮುಗಿಸ್ಬೇಕಂತ ಮಾಡಿ ಹಿಂಡಿ ಕಸ ಮಾಡೋದು? ಹಾಂ, ಏನ ಹೇಳಕತ್ತಿದ್ದಲ್ಲ, ಏನ ಎ ಬಿ ಎ ಬಿ ಅಂತ ಹೇಳ್ಕೊತ ಇಲ್ಲ ಸಾಲಿ ಕಲ್ಯಾಕ ಕುಂತಿ, ಹಿಂಡಿ ಕಸ ಮಾಡಕ್ ಬಂದಿದ್ದಿ. ಸಾಲಿ ಅದ ಇದು ಓದ್ಲಕ್? ಓದ್ತಾ ಓದ್ತಾ ಇದೇ ನೋಡ್ಬೇಕು, ಮೂರತ್ತು ಓದದೆ. ಓದಿ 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 ಏನು ದೊಡ್ಡ ಆಫೀಸರ್ ಆಗಕತ್ ಮಾಡಿದನು? ಓದ್ತಾ ಸೀದಾ ಹಿಂಡಿ ಕಸ ಮಾಡ್ಕಿಸಿಂದ ನಡಿ. ಒಂದು ಮುಂಜಾನೆ ಹಿಡಿದು ಹಿಂಡಿ ಕಸ ಮಾಡೋದ್ರಾಗ ಇದ್ದೀವಿ. ಹಿಂಡಿ ಕಸ ಬಿಟ್ಟು ಬೇರೆ ಏನಾರು ಮಾಡಿ ಏನೋ ಕೆಲಸ? ಆಯಿ, ಇಟ್ಟತನ ನೀರು ಒಲಿಗೆ ಹಚ್ಚಿ ಕಟ್ಗೆ ಹಚ್ಚಿ ಬಂದೀನಿ, ನೀರು ಕಾಯಿಸ್ಲೆ ಬಂದು ಕಾಯಿಸಿ ಬಂದೀನಿ. ಅತ್ತಿ ಈಗ ಹೆಂಡಿ ಕಸ ಮಾಡು ಅಂತಂದಳು, ಅದಕ್ಕೆ ಹೆಂಡಿ ಕಸ ಮಾಡಕ್ಕೆ ಬಂದೀನಿ. ಹ್ಞೂ. ಅಯ್ಯಯ್ಯ, ಬೋಳಿ ಬೋಳಿ. ಹ್ಞೂ, ನೀನು, ನಿಮ್ಮವ್ವ, ನಿಮ್ಮ ಅಕ್ಕ ಎಲ್ಲ ಚಲೋ ಜೊತೆಯಾಗಿರ ನಮಗ. ಹಾಂ, ಏನಾನ ಕೇಳಿದ್ರಾಯ್ತು, ಮುಸುಡಿ ಇಂಥದ್ದು ಮಾಡ್ಕೊಂಡು ಕಿಸಿಂದ್ರ ಮಾಡೀನಿ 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 ಅಂತ ಹೇಳದೆ ಆತದ ನಿಮ್ಮದು. ಹಾಂ, ಈ ಮಂದಿಗೆ ಕೂಳು ಎಲ್ಲಿಂದ ತರಬೇಕು ನಾವು? ಎಲ್ಲಿಂದ ತರಬೇಕು? ನಿಮ್ಗೆ ಕೂಳು ಹಾಕಕತ್ತಿದ್ದು ದೊಡ್ಡ ದಂಡದ. ಒಂದು ಕೆಲಸ ಹೇಳಿದ್ರೆ ಸಾಕು, ಅದ್ರಾಗ ಕೂತು ಬಿಡೋದು. ಮುಂಜಾನೆ ಹಿಡಿದು ಸಂಜೆ ತನ ಅದೇ ಒಂದೇ ಕೆಲಸ ಮಾಡೋದು ನೋಡು. ಮತ್ತೊಂದು ಬೇಡ, ಮತ್ತೊಂದು ಬೇಡ. ಹಾಂ, ಹಿಂಡಿ ಕಸ ಅಲ್ಲ, ಇರವ ಎರಡೆಮ್ಮಿ ಎರಡೆಮ್ಮಿ ಹಿಂಡಿ ಕಸ ಮಾಡಕ್ಕೆ ಎಟ್ಟತನ ಬೇಕು ನಿನಗೆ? ನಾನು ನೋಡಕತ್ತೀನಿ ನೋಡಕತ್ತೀನಿ, ಆಗಳ ಹಿಡಿದು ಎ ಬಿ ಎ ಬಿ ಅನ್ಕೊಂಡು ಓದ್ಕೊತ ಕೂತಾಳಿಲ್ಲಿ. ಏನು ಓದ್ತಾಳೋ, ಏನು ಸುಡುಗಾಡು ಸೇರ್ತಿದ್ವು. ಏ ಯವ್ವ, ಹಾಂ, ನಾನು ನೋಡಿನ. ವೈ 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 ವೈ, ನಿಮ್ಮಂಥ ಹೆಂಗಸರಿಗೆ ನೋಡಿಲ್ಲ ನೋಡು. ಹ್ಞೂ, ಕೆಲಸಗಳ್ರು ಅಲ್ಲ ಕೆಲಸಗಳ್ರು. ಆಯಿ, ಹಂಗೇನಿಲ್ಲ ಆಯಿ, ನಾಳೆ ಪರೀಕ್ಷೆ ಅದ ನಂದು, ಅದಕ್ಕೆ ಓದ್ಕೊಂತಾನೆ ಓದಿದ್ದು ಎಲ್ಲ ಒಂದ್ಸಲ ನೆನಪು ಮಾಡ್ಕೊಂತ ಹೆಂಡಿ ಕಸ ಮಾಡಕತ್ತಿದ್ದೆ. ಹ್ಞೂ, ಮಾಡ್ತಿದ್ದೆ ಮತ್ತೆ, ಮಾಡ್ಲಾರ್ದ ಏನು ಮಾಡ್ತಿದ್ದೆ ಮತ್ತೆ? ಹ್ಞೂ, ಏನಾರು ಒಂದು ಕೆಲಸ ಇದ್ರೆ ಅಲ್ಲೇ ಕೂತು ಬಿಡೋದು. ಓದ್ತಾ ಓದ್ತಾ ಏನು ನೆನಪು ಮಾಡ್ಕೋತಿದ್ದಿ? ತಲೆನ್ ಮೂರು ಏನು ಮಾಡ್ಕೋ, ತಲೆನ್ ಮೂರು ಏನು ತೆಕ್ಕೋ ಮೊದಲು, ಆಮೇಲೆ ನೆನಪು ಮಾಡ್ಕೋಗತ್ತೆ ಅತ್ತ. ನೆನಪು ಮಾಡ್ಕೋತಾಳತ್ತ. ಜುಟ್ಲಿ ಅಲ್ಲ ಜುಟ್ಲಿ, ವರ ಇದೇ ಆಯ್ತು ನಂದು. ಮತ್ತೆ ಏನು ಮಾಡ್ತೀರಿ ಚಾಳಿ ಬಿಟ್ಟು? ನಿಮ್ಮ ಅವ್ವನ ಚಾಳಿನೇ ಕಲ್ತಿರಿ ಮತ್ತೆ ಹೊಸ ಮಂದಿ. ಒಬ್ಬಕ್ಕೆರ ನಂದು ಕಲ್ತಿರಿ ಒಂದಿಟ್ಟು ಕೆಲಸ ಮಾಡೋದು? ಹಾಂ, ನನ್ನ ಮಗನ ಒಬ್ಬಕ್ಕೆರ ಹೋತಿರಿ? ಒಟ್ಟರು ಇದ್ರ ಹೊಸರು ಅವನ್ನೇ ಹೋತಿರಿ ನೋಡು. ಹಾಂ ಆಯಿ, ಹಂಗೆ ಕತ್ತಿದ್ದಿ. ನಮ್ಮವ್ವ ಏನು ಮಾಡ್ಯಾಳ? ನಮ್ಮವ್ವ ಏನು ಕೆಲಸ ಮಾಡ್ಬಿಡ್ತಾಳೇನು? ಹ್ಞೂ, ಕೆಲಸ ಮಾಡ್ಲಕತ್ತೀವಲ್ಲ ಮತ್ತೆ ಮತ್ತೆ ತಂದ್ರು ಯಾಕೆ ಬೈತಿದ್ನಿ? ಏನ ಬೋಳಿ, ಭಾಳ ಮಾತಾಡಕತ್ತಿದಲ್ಲ? ಹಾಂ, ನನಗೆ ಎದುರು ಮಾತಾಡ್ತಿದ್ದಿ ನೀನು? ತಡಿ, ನಿನಗೆ ನಿಮ್ಮ ಅಪ್ಪಗ ಹೇಳ್ತೀನಿ ತಡಿ, ಬಕ್ಕರ್ದ ಕೇಸಿಂದ. ಹಾಂ, ಭಾಳ ಮಾತಾಡತ್ತೀನಿ ನಿನಗೆ. ಹಂಗೆ ಹಿಂಗೆ ಬಾಯಿಲೆ ಹೇಳಿದ್ರೆ ನಡೆಯಲ್ಲ ನಿನಗೆ. ನಿಮ್ಮ ಅಪ್ಪಗ ಹೇಳ್ತೀನಿ, ತರ್ಲಿ ಜಬರಿ ಕಟ್ಟಿಗೆ ತಂದು ಎರಡು ಬಾರಿಸ್ಲಿ ನಿನಗೆ, ಅವಾಗ ಬುದ್ಧಿ ಬರ್ತದೆ ನಿನಗೆ. ಅಲ್ಲಿ ತನ ಬರಲ್ಲ ನಿನಗೆ. ಆಯಿ, ಅಪ್ಪಗೆ ಹೇಳ್ಬೇಡ ಆಯಿ, ಅಪ್ಪಗೆ ಹೇಳಿದ್ರೆ ಅಪ್ಪ ಹೊಡಿತಾನ. ನಾ ಏನು ಮಾಡೀನಿ? ಓದ್ಲಕ್ಕೆ ಓದ್ಕೋತ ಮಾಡ್ಲಕತ್ತೀನಿ ಅಲ್ಲಿ ಕೆಲಸ. ಅದ ಹೇಳತ್ತಿದ್ದೆ ನಿನಗೆ, ಓದ್ಬೇಡ ನೀ, ಓದಿ ನೀನು ನಮ್ಮ ಮನೆ ಉದ್ಧಾರ ಮಾಡೋದಟ್ರಾಗ್ಯದ. ಸೀದಾ ಬಾಯಿ ಮುಚ್ಕೊಂಡು ಕೆಲಸ ಮಾಡೋದು ಕದೀನಿ. ಹಾಂ, ಕೆಲಸದಾಗಿರ್ಲಿ ಲಕ್ಷ್ಯ, ಕೆಲಸದಾಗ ಲಕ್ಷ್ಯ ಇರ್ತ್ರ ಕೆಲಸ ಲಗುನ್ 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 ಆತದ. ಇಲ್ಲಂದ್ರೆ ಒಂದು ತಾಸು ಮಾಡ್ಕೊತ ಕುಂತ ಬಿಡು. 10 ನಿಮಿಷ ಮಾಡೋ ಕೆಲಸ ಒಂದು ತಾಸಾದ್ರೂ ಮುಗಿಯಲ್ಲದು. ಹೆಂಗೆ ಮುಗಿತದದು? ಹಾಂ, ಇಲ್ಲಿ ಹೆಂಡಿ ಕೆಲಸ ಮಾಡ್ಕೇಸಿಂದ ಕುಳ್ಳು ಹಚ್ಚತ್ ಹೇಳಿ ಮತ್ತೆ ಕುಳ್ಳು ಯಾವಾಗ ಏನು ಮಧ್ಯಾಹ್ನ ಕಸ್ತಿದಾನ ಕುಳ್ಳು? ಆ ತಾಯಿ, ಲಗುನ್ ಲಗುನ್ ಮಾಡ್ತೀನಿ ತಗೋ. ಇಲ್ಲ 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 ಇಲ್ಲ, ನಿಮಗೆ ಹಿಂಗ ಬಿಟ್ರೆ ನೀವು ನನ್ನ ತಲೆ ಮೇಲೆ ಹಣ್ಣು ಮೆಣಸಿನ್ಕಾಯಿ ಹರಿತೀರಿ. ನಿಂದ್ರ, ನಿಮ್ಮ ಅಪ್ಪಗ ಕರಿತೀನಿ. ಹಾಂ, ಏ ಶಂಕರಪ್ಪ, ಶಂಕರಪ್ಪ, ಎಲ್ಲದಿಯಲ್ಲ? ಒಬ್ಬವ ಬೇಕಂದಾಗ ಮನ್ಯಾಗ ಇರಂಗಿಲ್ಲ. ಈ ಸೋಗ್ಲಾಡ್ಯಾರ ಸೋಗ್ ನೋಡೋದ್ರಾಗ ನನಗರ ಬ್ಯಾಸರಾಗ್ಯದ. ಅವನೊಂಥರ ಸೋಗಾದ್ರೆ ಮಕ್ಕಳದೊಂಥರ ಸೋಗು. ಇವ್ರ ಸೋಗ್ ನೋಡಿ ನೋಡಿ ನೋಡಿನೇ ಸಾಕಾಗ್ಯದ ನಂದು. ತಡಿ. ಶಂಕ್ರ, ಶಂಕ್ರ.
ಆಯಿ ಅಪ್ಪ ಹೇಳಿದ್ಲಂದ್ರ ಹೊಡಿತಾನಿಗೆ, ಏನು ಮಾಡಲಿ ನಾನು? ಆಯಿ ಬ್ಯಾಡಂದ್ರೆ ಕೇಳಂಗಿಲ್ಲ.
ಸುನಕ, ಸುನಕ, ಯಾಕೆ ಅಳಕತ್ತಿದ?
ಏನು ಮಾಡ್ಲಲ್ಲಿ ಅನ್ನಿ, ಆಯಿ ಬಂದಿಲ್ಲ, ನಾನು ಓದಿದ್ದು ನೆನಪು ಮಾಡ್ಕೋ ಅಂತ ಹೆಂಡಿ ಕಸ ಮಾಡಕತ್ತಿದ್ನ. ಅದಕ್ಕೆ ಆಯಿ ಬೈದ್ಲು. ಅದಕ್ಕೆ ಯಾಕೆ ಬೈತಾಯಿ, ಹೆಂಡಿ ಕಸ ಮಾಡ್ಲಕತ್ತೀನಲ್ಲ ಅಂತೇಳಿ ಅಂದೆ ನೋಡು. ಅಟ್ಟಕ್ಕೆ ಅಪ್ಪಗೆ ಹೇಳ್ತೀನಿ ಅಂತ ಹೋಗ್ಯಾಳ. ಅಪ್ಪ ಬಂದಂದ್ರೆ ಹೊಡಿತಾನ, ನಿನ್ಗೆ ಗೊತ್ತದಿಲ್ಲ ಅಪ್ಪ ಜಬರಿ ಕಟ್ಟಿಗೆ ತೊಗೊಂಡು ಹೆಂಗೆ ಹೊಡಿತಾನ ಅಂತ ಹೇಳಿ ಕಿಸಿದ್ರ. ಈಗ ಅಪ್ಪ ಬಂದು ಹೊಡಿತಾನಲ್ಲೇ ನನಗೆ.
ಏ ಸುಮ್ಕುಂದ್ರು, ಅಲ್ಲೆಲ್ಲಿ ಹೇಳ್ತಾಳ ಆಯ್. ಅಪ್ಪ ಮನ್ಯಾಗ ಇದ್ರಲ್ಲಿ ಹೇಳಕ್. ಅಪ್ಪ ಮುಂಜಾನೆ ಹೋಗ್ಯಾನ, ಹೊಲಕ್ಕೆ ಹೋಗ್ಯಾನ. ಅಪ್ಪ ಇಲ್ಲಿ ತಗೋ, ಹೇಳಲ್ಲ ಆಯ್. ಆಕಿ ಅಪ್ಪ ಬರೋದ್ರಾಗ ಆಕಿಗೆ ನೆನಪೇ ಹೋಗಿರ್ತದ. ಆಕೆಲ್ಲಿ ಹೇಳ್ತಾಳ? ಹ್ಞೂ, ಅಳ್ಬಾಡ್ನಿ ಅತ್ತಂದ್ರ ಓದ್ಲಕ್ಕಾಗಲ್ಲ ನೋಡ್, ನೀ ಹೋಗು, ನಾ ಹೆಂಡಿ ಕಸ ಮಾಡ್ತೀನಿ, ಮಾಡ್ಕೇಸಿಂದ್ರ ಕೂಳು ಬಡಿತೀನಂತ. ಹೋಗು, ನೀ ಓದ್ಕೊ ಹೋಗು.
ಬ್ಯಾಡ ಯವ್ವ, ಮತ್ತು ಈಗ ಗೊತ್ತಾಯ್ತಂದ್ರೆ ಆಕಿ ಹೇಳ್ತಾ ಬಿಡಂಗಿಲ್ಲ. ಅತ್ತಿ ಹೆಂಡಿ ಕಸ ನನಗೆ ಮಾಡತ್ ಹೇಳ, ನಾನು ಮಾಡ್ತೀನಿ, ಬೇಡ.
ಏ, ಅಂಜಿ ಪುಕಳಿ, ಎಟ್ಟಾರ ಅನ್ಸ್ತೀವಿ. ಅತ್ತಿ ನನಗೆ ಹೇಳಾಳ, ಈಗ ನೀರು ತುಂಬಾಕತ್ತಿದ್ನಲ್ಲ, ನೀರು ತುಂಬೋದು ಮುಗೀತು. ಅದಕ್ಕೆ ಆಕಿ ನಿಮ್ಮ ಅಕ್ಕ ಏನು ಮಾಡಕತ್ತಾಳ ನೋಡು, ಹೋಗಿ ಹಿಂಡಿ ಕಸ ನೀಟ್ ಮಾಡಂದಾಳ. ಅದಕ್ಕೆ ನಾ ಎಲ್ಲ ಲಗುನ್ ಲಗುನ್ ಮಾಡಿ ಬರ್ತೀನಂತ. ಹೋಗು, ನೀ ಓದ್ಕೊ ಹೋಗು. ಹಿಂದೆ ದೊಡ್ಡ ಹೋಗಿ ಕಿಸಿಂದ ಕೂತಕ್ಕೆ ಓದ್ಕೊ. ಮತ್ತೆ ಹೋಗಿ ಕಿಸಿಂದ ಆಯಿ ಮುಂದೆ ಅತ್ತಿ ಮುಂದೆ ಓದ್ಬೇಡ. ಮತ್ತು ಏನಾರ ಒಂದು ಕೆಲಸ ಹೇಳ್ತಾರೆ ನೋಡಿ ನಿಂಗೆ ಅವರು.
ಹಂಗಂತಿ? ಆಯ್ತು ತಗೋ, ಮತ್ತು ಅತ್ತಿ ಬೈಯಲಿಲ್ಲ?
ಏ ಬೈಯಲ್ ಹೋಗು, ಬೈಲಂದ್ರೆ ಹೇಳು, ಮಾಡಿನಂತ ಹೇಳಿ ಹೋಗು, ನಾ ಎಲ್ಲ ಹೇಳ್ತೀನಿ ಹೋಗು.
ಹ್ಞೂ ಆತಂದ್ರೆ ನಾ ಹೊಕ್ಕಿನ, ನೀ ಮಾಡು, ಲಗುನ್ ಲಗುನ್ ಮಾಡಿ ನೋಡು, ಮತ್ತಿಲ್ಲ ಅಂದ್ರೆ ಬೈತಾಳ ಇಬ್ಬರಿಗೆ.
ಏ ವಾ, ಎಟ್ಟರ ಹೇಳ್ತೀಯವ್ವ, ಹೋಗು. ನೀ ಅಳೋದಕ್ಕೆ ಹಿಂಗೆ ಮಾಡ್ತಾರ ಅವರು, ಎದಕ್ಕೆ ಅಳಬೇಕು? ಹೋಗು, ನಾ ಎಲ್ಲ ಮಾಡ್ತೀನಿ ಹೋಗು, ಬಡ ಬಡ ಹೋಗು.
ಹ್ಞೂ ಆತು, ಓಕೆ. ಅನ್ನಿ, ಇನ್ನೊಂದು ಸಲ ಹೇಳತ್ತೀನ, ಬಡ ಬಡ ಮಾಡಿ ನೋಡ, ಇಲ್ಲಂತಂದ್ರೆ ಮತ್ತು ಅತ್ತಿ ಬಂದು ನೋಡಿಲ್ಲಂದ್ರ, ಇಲ್ಲ ಆಯ್ ಬಂದು ನೋಡಿಲ್ಲಂದ್ರ ಹೊಡಿತಾಳಲ್ಲಿ ಅದಕ್ಕೆ.
ಏ ಅವ್ವ, ನೀ ತಲೆ ತಿನ್ಬೇಡ ಅವ್ವ, ಹೋಗು. ನೀನು ಓದ್ಕೋತ ಹೇಳಿನಿಲ್ಲ, ಓದ್ಕೋ ಹೋಗು. ಸುಮ್ಮನೆ ಎದಕ್ಕಿಲ್ಲ ಅಂತ ತಲೆ ತಿಂತಿದ್ನ, ಎಲ್ಲ ಮಾಡ್ತೀನಿ ಅಂತ ಹೇಳಿನಿಲ್ಲ, 10 ನಿಮಿಷನಾಗ ಮಾಡಿ ಬರ್ತೀನಿ ಹೋಗು.
ಹ್ಞೂ ಆತು.
ಈಕೆ ಒಬ್ಬಾಕಿ ಬರೀ ತಲೆ ತಿನ್ನಕಾಗ್ಯಾಳ ನಾವು. ತಾನು ಅನ್ಸ್ತಾಳೆ, ಎಲ್ಲರಿಗೂ ಅಂಜಿಸ್ತಾಳೆ. ಏನು ಆಕಿ ಆಯಿಗೆ ಏನು ನೆನಪಿರಂಗಿಲ್ಲ, ಮಣ್ಣು ಸುಡುಗಾಡು ಗೊತ್ತಿರಂಗಿಲ್ಲ, ಸುಮ್ಮನೆ ಏನು ಅಳ್ಕೋತ ಕೊಡ್ತದೆ. ಎಲ್ಲದಕ್ಕೂ ಅಳದೆ ಅಳದು ಅಳದೆ ಅಳದೆ. ಈಕೆ ಒಬ್ಬಾಕಿ ಚಲೋ ಜೊತೆಗಳ ಮಗ ಅಳ್ಕೋತ ಅಳ್ಕೋತ. ನಮ್ಮ ಆಯಿದು ಸೊಂಟಾರ ಮುರೇಲಾಗ್ಯದ, ಇಲ್ಲ ಕೈ ಕಾಲರ ಮುರೇಲಾಗ್ಯಾವ. ಸುಮ್ಮ ಮೂಲೆ ಕೂಡ್ತಾಳ. ಅವಾಗನ ಅವಾಗನ ಒದ್ರಾಡದಾರ ತಪ್ತದ, ಅವಾಗರ ನಮಗೆ ಭಯ ತಪ್ತದ. ದೇವ್ರೇ, ಜಲ್ದಿ ನಮ್ಮ ಆಯ್ದು ಕಾಲರ ಮುರಿ, ಕೈಯರ ಮುರಿ, ಇಲ್ಲ ಸೊಂಟಾರ ಮುರಿಯಪ್ಪ ಯಪ್ಪ. ನೀನು ಭಾಳ ಪುಣ್ಯ ಬರ್ತದೆ ನೋಡಿ ಹಂಗೆ ಮಾಡ್ದಂದ್ರೆ. ಹೇ, ಇವು ಎಮ್ಮೆಗಳು ಹೆಂಡ್ಯಾರ ಎದಕ್ಕೆ ಹಾಕ್ತವೆ? ಇವು ಹೆಂಡಿ ಹಾಕ್ಲಿಲ್ಲ ಅಂದ್ರೆ ನಮಗೆ ಹೆಂಡಿ ಕಸ ಮಾಡಿದಾರ ತಪ್ತದ, ಕುಳ್ಳು ಬಡದ್ನು ತಪ್ತದ. ಇವು ಹೆಂಡಿ ಹಾಕೋ ಸಲುವಾಗಿ ಅಲ್ಲ ನಾವು ಹೆಂಡಿ ಕಸ ಬಳೆಯೋದು, ಕುಳ್ಳು ಹಚ್ಚೋದು. ಇವೇ ಹೆಂಡಿ ಹಾಕ್ಲಿಲ್ಲ ಅಂದ್ರೆ ಎಲ್ಲಿಂದ ಕುಳ್ಳು ಹಚ್ತದ? ಸುಮ್ಮನೆ ಹೆಂಡಿ ಹಾಕ್ತಾವ ಇವು ಒಂದು ಹಂತವ್ಯಾವ.
ಏವ್ವ, ಈಕಿ ಯಾಕೆ ಈ ಕಡೆ ಹೊಂಟಾಳ ಯವ್ವ? ಈಕಿ ನಾ ಹೆಂಡಿ ಕಸ ಮಾಡೋದು ನೋಡಿದ್ನಂದ್ರ ಸಾಲಾಗ ಹೋಗಿ ಕಿಸಿಂದ್ರ ಎಲ್ಲರ ಮುಂದೆ ಹೇಳ್ತಾಳ, ಹೆಂಡಿ ಕಸ ಮಾಡ್ತಾಳ ಅನ್ನಿ, ಹೆಂಡಿ ಕಸ ಮಾಡ್ತಾಳ ಅನ್ನಿ ಅಂತ ಹೇಳಿ ಕಿಸಿಂದ್ರ ಎಲ್ಲರ ಮುಂದೆ ಹೇಳ್ತಾಳ ಈಕಿ. ನಡಿ, ಮೊದ್ಲು ಬಚ್ಚಿಟ್ಕೊಳಮ್, ಆಮೇಲೆ ಹೆಂಡಿ ಕಸ ಮಾಡಮ್ ಈಕಿ ಹೋದ್ಮ್ಯಾಲ.
ಅನ್ನಿ ನೋಡ್ದಂಗೆ ಆಯ್ತಲ್ಲ, ಎಲ್ಲಿಗೆ ಹೋದ್ಲು? ಇಲ್ಲೇ ಇದ್ಲಲ್ಲಕ್ಕಿ. ಎಲ್ಲೂ ಇಲ್ಲಲ್ಲ, ಇನ್ನ ಹೆಂಗ ನೋಡ್ದಂಗಾಯ್ತು ಅಗಳಕ, ಎಲ್ಲೇ ಓಡೋದ್ಲಲ್ಲಕ್ಕಿ.
ಹೆಂಗೆ ನೋಡ್ತಾಳ ನೋಡು ಬೋಳಿ. ಈಕಿಗೆ ಎದಕ್ಕೆ ಬೇಕಾಗಿರ್ಬೇಕು ನಮ್ಮ ಮನೆ ಸುದ್ದಿ? ಹಾಂ, ಬರೀ ಮಂದಿ ಮನೆ ಸುದ್ದಿನೇ ಬೇಕು ಈಕಿಗೆ.
ಸಿಕ್ಕಿದ್ಲಂದ್ರ ಇವತ್ತು ಭಾರಿ ಇತ್ತು ನೋಡು. ಹ್ಞೂ, ನಾನು ನೋಡೀನಿ, ಹೆಂಡಿ ಕಸ ಮಾಡಕತ್ತಿದ್ಲು. ನಾನು ನೋಡಿ ಕೆಸಿಂದ್ರ ಓಡ್ ಹೋತಾಳ ಮಗಳು. ಸಿಗ್ಲಕ್ಕೆ ಇನ್ನೊಂದ್ಸಲ ಇನ್ನೊಂದ್ಸಲ ಹೆಂಡಿ ಕಸ ಮಾಡೋದು ನೋಡ್ಬೇಕು ನಾನು. ಆವಾಗ ಶಾಲೆಗೆ ಹೋಗಿ ಎಲ್ಲರೂ ಹೇಳಕತ್ತದ.
ಅಯ್ಯಯ್ಯ ಬೋಳಿ, ನಿನ್ನ ಕೈ ಸಿಕ್ತೀನಂತ ಮಾಡಿ ಏನು ಮಗಳ ನೀ? ನಮ್ಮ ಅತ್ತಿ ನಮ್ಮ ಆಯಿ ಇರಲಿಲ್ಲ ಅಂದ್ರೆ ನಾನು ರಾಣಿ ರಾಣಿ ಹಂಗಿರ್ತಿದ್ದೆ. ಇವರಿಬ್ಬರು ಇದ್ದಿದ್ದಕ್ಕೆ ಹೆಂಡಿ ಕಸ ಮಾಡೋದು, ನೀರು ತುಂಬೋದು ಮಾಡ್ಬೇಕಾಗ್ಯದ ನಾನು. ಅಂದ್ರೂ ಈಕಿಂದೆ ನೋಡು ಎಷ್ಟು ಆರಾಮದ. ಅವ್ರ ಮನ್ಯಾಗ ಒಂದು ಕೆಲಸ ಮಾಡ್ಸಂಗಿಲ್ಲ ಈಕಿನ ಕೈಲಿ.